Hi friends, welcome back to my channel. Friends, ಎಲ್ಲ ಹೇಗಿದ್ದೀರಾ? I hope ನೀವೆಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀವಿ. ನಾವು ಕೂಡ ಚೆನ್ನಾಗಿದ್ದೀವಿ ಫ್ರೆಂಡ್ಸ್. ಫ್ರೆಂಡ್ಸ್, ಇವತ್ತು ಯಾವ ಒಂದು ಟಾಪಿಕ್ ತಂದಿದ್ದೀನಿ ಅಂತ ನೀವೆಲ್ಲ ನೋಡ್ತಾ ಇದ್ದೀರಾ? ಹೌದು ಫ್ರೆಂಡ್ಸ್, ಇವತ್ತು ತುಂಬ ತುಂಬಾ ಯೂಸ್ಫುಲ್ ಆದಂಥ ಒಂದು ಟಿಪ್ಸ್ನ ತಂದಿದ್ದೀನಿ ಅಂತಲೇ ಹೇಳ್ಬೋದು. ಆಲ್ರೆಡಿ ನೀವು ಟೈಟಲ್ನ ನೋಡಿರ್ತೀರಲ್ವ? ಟೈಟಲ್ನ ನೋಡಿದ್ಮೇಲೆ ಯಾವ ಒಂದು ಟಾಪಿಕ್ಕು, ಯಾವ ಒಂದು ವಿಷಯ ಅನ್ನೋದು ನಿಮಗೆ ಗೊತ್ತಾಗಿರುತ್ತೆ. ಹೌದು ಫ್ರೆಂಡ್ಸ್, ಇವತ್ತಿನ ದಿನ ನಾನು ತೋರಿಸ್ಕೊಡುವಂತಹ ಈ ಒಂದು ತಂತ್ರಸಾರದ ಪರಿಹಾರನ ನೀವು ಮಾಡ್ಕೊಬರೋದ್ರಿಂದ ನಿಮ್ಮ ಸಾಲದ ಹೊರೆಯನ್ನು ತುಂಬ ಸುಲಭವಾಗಿ, ಅಂದರೆ ಸರಳವಾಗಿ, ಶೀ ಶೀಘ್ರವಾಗಿಯೇ ನೀವು ಬಗೆಹರಿಸ್ಕೋಬೋದು ಅಂತಲೇ ಹೇಳ್ಬೋದು. ಹಾಗಾದರೆ ಇಂಥ ಒಳ್ಳೆ ಟಾಪಿಕ್ಕು ಅಲ್ವಾ, ಇಂಥ ಒಳ್ಳೆ ಟಾಪಿಕ್ಕು ಅಂತ. ಹೌದು ಫ್ರೆಂಡ್ಸ್, ಸಾಲ ಸಾಲ ಯಾರಿಗಿರಲ್ಲ ಹೇಳಿ? ಪ್ರತಿಯೊಬ್ರಿಗೂ, ಪ್ರತಿಯೊಂದು ಕುಟುಂಬಕ್ಕೂ, ಪ್ರತಿಯೊಬ್ಬ ಮನುಷ್ಯನಿಗೂ ಸಹ ಒಂದಲ್ಲ ಒಂದು ರೀತಿಯಾದಂತಹ ಸಾಲ ಇದ್ದೇ ಇರುತ್ತೆ ಅಲ್ವಾ? ಈ ಸಾಲನ ನಾವು ಯಾವ ರೀತಿ ತೀರಿಸ್ಕೊಳ್ಳೋದು ಅಂತ ನಮ್ಮ ಅಂದರೆ ನಮ್ಮ ನಾವೆಲ್ಲ ತುಂಬ ತಲೆ ಕೆಡಿಸ್ಕೊಂಡಿರ್ತೀವಿ ಅಲ್ವಾ? ಸಾಲದವರಿಂದ ನಾವು ಫಸ್ಟು ಮುಕ್ತರಾಗಬೇಕು, ನಮ್ಮ ನಮಗಿರುವಂಥ ಸಾಲದ ಬಾಧೆನ ನಾವು ಫಸ್ಟು ಕ್ಲಿಯರ್ ಮಾಡ್ಕೋಬೇಕು. ಸಾಕಪ್ಪ ಸಾಕು ಸಾಲ ಅಂತ ನಾವು ಸಾಲ ಮಾಡ್ಕೊಂಡವ್ರಿಗೆ ಈ ಥರ ಒಂದು ಅನುಭವ ಗೊತ್ತಿರೋದು ಅಂತಲೇ ಹೇಳ್ಬೋದು ಅಲ್ವಾ? ಹೌದು ಫ್ರೆಂಡ್ಸ್, ಸಾಲ ಅಂತಂದರೆ ಒಂದು ವಿಷ ಅಂತಲೇ ಹೇಳ್ಬೋದು ಅಲ್ವಾ? ಈ ಸಾಲನ ನಾವು ಈ ಸಾಲನ ತೀರಿಸ್ಕೊಂಡು ಯಾವ ರೀತಿ ಈ ಸಾಲದ ಋಣದಿಂದ ಋಣ ಮುಕ್ತರಾದ ಆಗ್ಬೋದು ಅಂತ ನೀವು ನನ್ನ ಕೇಳೋದಾದರೆ, ಹೌದು ಫ್ರೆಂಡ್ಸ್, ಇವತ್ತು ಇವತ್ತಿನ ಟಾಪಿಕ್ಕು ಈ ಸಾಲ ಅಂತಲೇ ಹೇಳ್ಬೋದು ಅಲ್ವಾ? ನೋಡಿ, ಈ ಸಾಲನ ಇವತ್ತು ನಾನು ಹೇಳ್ಕೊಡುವಂತಹ ಈ ಒಂದು ತಂತ್ರ ಸಾರನ ನೀವು ಮಂಗಳವಾರ ದಿನ ಮಾಡ್ಕೊಂಡು ಬರೋದ್ರಿಂದ ಖಂಡಿತ ಹೇಳ್ತೀನಿ ಫ್ರೆಂಡ್ಸ್, ಹಂಡ್ರೆಡ್ಗೆ ಹಂಡ್ರೆಡ್ ಫೈವ್ ಪರ್ಸೆಂಟ್ ರಿಸಲ್ಟ್ನ ನಾನು ನಿಮಗೆ ಕೊಡ್ತೀನಿ. ತುಂಬ ತುಂಬ ಸರಳವಾಗಿ ಶೀಘ್ರವಾಗಿ ನಿಮ್ಮ ಸಾಲದ ಸಮಸ್ಯೆಯಿಂದ ನೀವು ಹೊರಬರ್ಬೋದು, ಸಾಲದ ಬಾಧೆಯಿಂದ ನೀವು ಮುಕ್ತರಾಗ್ಬೋದು ಅಂತಲೇ ನಾವು ಹೇಳ್ಬೋದು. ನೋಡಿ, ಎಷ್ಟು ಒಳ್ಳೆ ಟಾಪಿಕ್ ಅಲ್ವಾ ಅಲ್ವಾ? ನಮ್ಮ ನಮ್ಮ ಜನ ಸಾಲ ಸಾಲ ಅಂತ ಹೇಳಿ ತುಂಬ ನರಳ್ತಾ ಇರ್ತಾರೆ. ಅವ್ರಿಗೆಲ್ಲರಿಗೂ ಇದು ಒಂದು ಯೂಸ್ಫುಲ್ ಆದಂತಹ ಟಿಪ್ಸ್ ಅಂತಲೇ ನಾವು ಹೇಳ್ಬೋದು. ಹಾಗಾದರೆ ಇಂಥ ಒಳ್ಳೆ ಟಾಪಿಕ್ಕೋಸ್ಕರ ನೀವೇನಾದ್ರು ವೆಯ್ಟ್ ಮಾಡ್ತಾ ಇದ್ದರೆ ಪ್ಲೀಸ್ ಒಂದು ಲೈಕ್ ಕೊಡೋದನ್ನ ಮರಿಬೇಡಿ. ಮತ್ತು ಇನ್ನೂ ಯಾರು ಹೊಸಬ್ರು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ದೇನೆ ಹಾಗೆ ನೋಡ್ತಾ ಇದ್ದೀವಿ ಅಂತ ನೀವು ಹೇಳೋದಾದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ವೀಡಿಯೋನ ಎಲ್ಲೂ ಸ್ಕಿಪ್ ಮಾಡದೆ ಎಂಡ್ ತನಕ ನೋಡಿ. ಏಕೆಂದರೆ ನೀವು ವೀಡಿಯೋನ ಸ್ಕಿಪ್ ಮಾಡ್ಕೊಂಡು ನೋಡು ನೋಡ್ಕೊಂಡು ಹೋಗೋದ್ರಿಂದ ನಾನು ಮಧ್ಯ ಮಧ್ಯೆ ಕೆಲವೊಂದು ಇಂಪಾರ್ಟೆಂಟ್ ಆದಂತಹ ಒಂದು ವಿಷಯಗಳನ್ನ ತಿಳಿಸ್ತಾ ಇರ್ತೀನಿ ಫ್ರೆಂಡ್ಸ್. ಹಾಗಾಗಿ ದಯವಿಟ್ಟು ನನ್ನ ಎಲ್ಲ ಕುಟುಂಬದವ್ರ ಹತ್ರನೂ ನಾನು ವೀಡಿಯೋನ ಎಲ್ಲೂ ಸ್ಕಿಪ್ ಮಾಡದೆ ಎಂಡ್ ತನಕ ನೋಡಿ ಅಂತ ರಿಕ್ವೆಸ್ಟ್ ಮಾಡಿ ನಾನು ನಿಮ್ಮ ಹತ್ರ ಕೇಳ್ಕೊತೀನಿ ಫ್ರೆಂಡ್ಸ್. ಹಾಗಾದರೆ ನಾವು ಈ ಸಾಲನ ಯಾವ ರೀತಿ ಬಗೆಹರಿಸ್ಕೋಬೋದು ಅಂತ ಅನ್ ಅನ್ನೋದನ್ನ ತುಂಬ ಸರಳವಾಗಿ ಮತ್ತು ತುಂಬ ತುಂಬ ಶೀಘ್ರವಾಗಿ ಯಾವ ರೀತಿ ಬಗೆಹರಿಸ್ಕೋಬೋದು, ಯಾವ ರೀತಿ ಸಾಲ ತೀರಿಸ್ಕೋಬೋದು ಅಂತ ಅನ್ನೋದನ್ನ ನಾನು ಇವತ್ತು ನಿಮ್ಗೆ ಹೇಳ್ಕೊಡ್ತೀನಿ. ಹಾಗಾದ್ರೆ ನಾವು ಜಾಸ್ತಿ ವೆಯ್ಟ್ ಮಾಡೋದು ಬೇಡ, ಆದಷ್ಟು ಬೇಗ ಹೋಗಿ ಟಾಪಿಕ್ ನೋಡ್ಕೊಬರೋಣ ಬನ್ನಿ. ಹಾಂ ಫ್ರೆಂಡ್ಸ್ ಫ್ರೆಂಡ್ಸ್ ಈ ಸಾಲದಿಂದ ನಾವು ಯಾವ ರೀತಿ ಮುಕ್ತರಾಗೋದು ಅಂತ ನೀವು ನನ್ನನ್ನು ಕೇಳೋದಾದರೆ ಫ್ರೆಂಡ್ಸ್, ಇವತ್ತು ನಾನು ನಿಮಗೆ ತೋರಿಸ್ಕೊಡುವಂತಹ ಈ ತಂತ್ರಸಾರನ ನೀವು ಮಂಗಳವಾರ ದಿನವೇ ಮಾಡಬೇಕಾಗುತ್ತೆ. ಮಂಗಳವಾರ ದಿನವೇ ಈ ತಂತ್ರಸಾರನ ನೀವು ಮಾಡ್ಕೊಂಡು ಬರೋದ್ರಿಂದ ತುಂಬ ಸರಳವಾಗಿ ಶೀಘ್ರವಾಗಿ ನಿಮ್ಮ ಸಾಲಗಳು ತೀರೋಗುತ್ತೆ ಅಂತಲೇ ಹೇಳ್ಬೋದು. ಹಾಗಾದರೆ ಅದು ಯಾವ ತಂತ್ರ ಅಂತ ನೀವು ಕೇಳೋದಾದರೆ ಫ್ರೆಂಡ್ಸ್, ಮಂಗಳವಾರ ದಿನ ನಾವು ಬೆಳಿಗ್ಗೆನೇ ಎದ್ದು ನಾವು ಪೂಜೆ ಪುರಸ್ಕಾರ ಎಲ್ಲವನ್ನು ಮಾಡಿ ಮುಗಿಸ್ಕೋಬೇಕು ಅಲ್ವಾ? ಮುಗಿಸ್ಕೊಂಡು ನಂತರ ಲಕ್ಷ್ಮೀ ಮಾತೆ ಮತ್ತು ನಾರಾಯಣನ ಫೋಟೋದ ಮುಂದೆ ಒಂದು ತಂತ್ರಸಾರನ ಮಾಡ್ಕೋಬೇಕಾಗುತ್ತೆ. ಆ ತಂತ್ರಸಾರನ ಮಾಡ್ಕೊಳ್ಳೋಕೆ ಮುಂಚೆನೇ ನಾವು ಆದಷ್ಟು ನಾವು ಈ ಒಂದು ಸ ಮಂಗಳವಾರನೇ ಯಾಕೆ ಮಾಡಬೇಕು ಈ ಒಂದು ರೆಮಿಡಿನ ಅಂತ ನೀವು ಕೇಳೋದಾದರೆ, ಮಂಗಳವಾರ ಅಂತಂದರೆ ಕುಜ, ಮಂಗಳ ಅಧಿಪತಿ ಕುಜ ಆಗಿರೋದ್ರಿಂದ ಫಸ್ಟು ನಾವು ಕುಜನಿಗೆ ನಾವು ಕುಜನ ಅನುಗ್ರಹ ನಮಗೆ ಸಿಗಬೇಕು ಅಂತಂದರೆ ನಾವು ಮಂಗಳವಾರ ದಿನವೇ ನಾವು ಈ ಒಂದು ರೆಮಿಡಿನ ಮಾಡ್ಕೋಬೇಕು ಅಂತಲೇ ಹೇಳ್ಬೋದು. ಯಾಕೆ ಅಂತಂದರೆ ನಾವು ಆದಷ್ಟು ನಾವು ಸಾಲ ಇರೋರು ಮಂಗಳವಾರದ ದಿನ ನಾವು ಯಾ ನಾ ಸಾರಿ ಸಾಲ ಇರೋರು ಮಂಗಳವಾರದ ದಿನ ಏನು ಮಾಡಬೇಕು ಗೊತ್ತಾ? ಆದಷ್ಟು ನಾವು ಬೇರೆ ದಿನಗಳಲ್ಲಿ ಸಾಲ ತೀರಿಸೋದ್ರ ಬದಲು ಮಂಗಳವಾರ ದಿನವೇ ನಾವು ಸಾಲನ ತೀರಿಸ್ಕೊಳ್ಳೋಕೆ ಹೋಗ್ಬೇಕು, ತೀರಿಸ್ಕೋಬೇಕು. ಅಂದರೆ ತುಂಬ ತೀರ್ಸೋಕ್ಕಾಗಲ್ಲ ಅಂತ ಅಂದ್ರೂ ಸಹ ನೀವು ಸ್ವಲ್ಪ ಸ್ವಲ್ಪ ಸ್ವಲ್ಪನಾದ್ರೂ ಸಾಲನ ಮಂಗಳವಾರ ದಿನವೇ ತೀರಿಸ್ಕೊಳ್ಳೋಕ್ಕೆ ಪ್ರಯತ್ನ ಪಡಿ. ಯಾಕೆ ಅಂತಂದರೆ ಕುಜನ ಒಂದು ಅನುಗ್ರಹ ಸಿಗಬೇಕು ಅಂತಂದರೆ ನಾವು ಮಂಗಳವಾರನೇ, ಮಂಗಳವಾರದ ಅಧಿಪತಿ ಯಾರು ಹೇಳಿ? ಕುಜ ಅಲ್ವಾ? ಕುಜ ಆಗಿರೋದ್ರಿಂದ ನಾವು ಕುಜನ ಅನುಗ್ರಹ ನಮ್ಗೆ ಸಿಗಬೇಕು ಅಂತಂದರೆ ನಾವು ಮಂಗಳವಾರ ದಿನವೇ ನಾವು ಆದಷ್ಟು ಇರುವಂತಹ ಸಾಲಗಳನ್ನ ನಾವು ತೀರಿಸ್ಕೊಂಡು ಬರೋದ್ರಿಂದ ಖಂಡಿತ ಹೇಳ್ತೀನಿ ಫ್ರೆಂಡ್ಸ್, ತುಂಬ ಈಸಿಯಾಗಿ ಸಾಲನ ತೀರಿಸ್ಕೋಬೋದು ಅಂತಲೇ ಹೇಳ್ಬೋದು. ಬೇಕಾದ್ರೆ ನಿಮ್ಮ ಕೈಯಿಂದ ನೀವು ಬೇರೆಯವರಿಗೆ ಯಾರಿಗಾದ್ರೂ ನೀವು ಸಾಲ ಕೊಟ್ಕೋಬೋದು, ಆದರೆ ಬೇರೆಯವರಿಂದ ನೀವು ಸಾಲನ ತೆಗೆದುಕೊಳ್ಳೋಕೆ ಹೋಗಬೇಡಿ ಯಾವುದೇ ಕಾರಣಕ್ಕೂ ಸಹ. ನೀವು ಮೇನಾಗಿ ಸಾಲ ಇರುವಂಥವರು ಯಾವುದೇ ಕಾರಣಕ್ಕೂ ಸಹ ನೀವು ಮಂಗಳವಾರ ದಿನ ಒಂದಿನ ಬಿಟ್ಟು ಬೇರೆ ದಿನಗಳಲ್ಲಿ ಬೇಕಾದ್ರೆ ನೀವು ಪಡ್ಕೊಳ್ಳಿ, ಆದರೆ ಮಂಗಳವಾರ ದಿನ ಯಾವುದೇ ಕಾರಣಕ್ಕೂ ಸಹ ನೀವು ಸಾಲನ ತೆಗೆದುಕೊಳ್ಳೋಕೆ ಹೋಗಬೇಡಿ. ಓಕೆ ಫ್ರೆಂಡ್ಸ್, ಮಂಗಳವಾರ ದಿನ ಮತ್ತು ಇನ್ನೂ ಕೆಲವೊಂದು ಟಿಪ್ಸ್ಗಳನ್ನು ನಾನು ನಿಮಗೆ ಹೇಳ್ಕೊಡ್ತೀನಿ ಫ್ರೆಂಡ್ಸ್. ಮಂಗಳವಾರ ದಿನ ಆದಷ್ಟು ನೀವು ಕೆಂಪು ಅಂದರೆ ಸಾಲ ಇರೋರು ಮಂಗಳವಾರ ದಿನ ಆದಷ್ಟು ಕೆಂಪು ಬಣ್ಣದ ಬಟ್ಟೆಗಳನ್ನು ಸಹ ನೀವು ಧರ್ಸೋಕೆ ಹೋಗಬೇಡಿ. ಮತ್ತು ಕೆಂಪು ಬಣ್ಣದ ವಸ್ತುಗಳಾಗಿರ್ಬೋದು, ಇಲ್ಲ ಏನೇ ಒಂದಾಗಿರ್ಬೋದು, ಮನೆಗೆ ನೀವು ತೊಗೊಂಡು ಬರೋಕ್ಕೆ ಹೋಗಬೇಡಿ. ಯಾಕೆ ಅಂತಂದರೆ ಕುಜನ ಅನುಗ್ರಹದಿಂದ ನಿಮಗೆ ತುಂಬ ಅಂದರೆ ಸಾರಿ ನಿಮಗೆ ಸಾಲ ಇರೋದ್ರಿಂದ ನಿಮಗೆ ತುಂಬಾ ಪ್ರಾಬ್ಲಮ್ ಉಂಟಾಗುತ್ತೆ ಅಂತಲೇ ನಾವು ಹೇಳ್ಬೋದು. ಆದಷ್ಟು ನೀವು ಮಂಗಳವಾರ ದಿನ ಕೆಂಪು ಬಣ್ಣದ ವಸ್ತ್ರಗಳಾಗಿರ್ಬೋದು, ಈ ದರಿ ಅಂದರೆ ನಿಮ್ಮ ಕೆಂಪು ಬಣ್ಣದ ವಸ್ತ್ರಗಳನ್ನ ನೀವು ಧರಿಸೋದ್ರಾಗಿರ್ಬೋದು, ಕೆಂಪು ಬಣ್ಣದ ವಸ್ತುಗಳನ್ನ ಅಂದರೆ ಹಣ್ಣಾಗಿರ್ಬೋದು, ಇಲ್ಲ ಒಂದು ಏನಾದರೂ ಸಾಮಾನುಗಳಾಗಿರ್ಬೋದು, ಇಲ್ಲ ಒಂದು ಬಟ್ಟೆ ಆಗಿರ್ಬೋದು, ಇದು ಯಾವುದನ್ನು ಸಹ ನೀವು ತಗೊ ತೊಗೊಂಡು ಬರೋಕ್ಕೆ ಹೋಗಬೇಡಿ. ನೀವು ಈ ರೀತಿ ಏನಾದ್ರು ಕೆ ಮಂಗಳವಾರ ದಿನವೇ ಈ ಕೆಂಪು ಬಣ್ಣದ ಇಂಥದ್ದು ಸಾಮಾನುಗಳನ್ನೆಲ್ಲ ಅಂದರೆ ವಸ್ತುಗಳನ್ನೆಲ್ಲ ನೀವು ತೊಗೊಂಡು ಬಂದರೆ ನಿಮ್ಮ ಸಾಲ ಜಾಸ್ತಿನೇ ಆಗುತ್ತೆ ಹೊರತು ಕಡಿಮೆ ಅಂತೂ ಆಗಲ್ಲ. ಹಾಗಾಗಿ ಕೆಂಪು ಬಣ್ಣದ ವಸ್ತುಗಳನ್ನ ನೀವು ಮಂಗಳವಾರ ದಿನ ತೊಗೊಂಡು ಬರೋಕ್ಕೆ ಹೋಗಬೇಡಿ. ಹಾಂ ಫ್ರೆಂಡ್ಸ್, ಹಾಗಾಗಿ ಇವತ್ತು ಈ ಅಂದರೆ ಮಂಗಳವಾರ ದಿನ ನಾನು ಇವತ್ತು ಹೇಳ್ಕೊಡುವಂತಹ ಈ ರೀತಿಯಾದಂಥ ಒಂದು ತಂತ್ರ ಸಾರನ ನೀವು ಒಂದು ತಂತ್ರದ ಪರಿಹಾರನ ನೀವು ಮಾಡ್ಕೊಳ್ಳೋದ್ರಿಂದ ಖಂಡಿತ ಹೇಳ್ತೀನಿ ಫ್ರೆಂಡ್ಸ್, ನಿಮಗೆ ಲಕ್ಷ ಇರಲಿ ಕೋಟಿ ಇರಲಿ ತುಂಬ ಸರಳವಾಗಿ ಶೀಘ್ರವಾಗಿನ ಸಾಲನ ತೀರಿಸ್ಕೋಬೋದು ಅಂತಲೇ ಹೇಳ್ಬೋದು. ಹಾಗಾದರೆ ಆ ಟಾಪ್ ಆ ಒಂದು ಟಿಪ್ಸ್ ಯಾವುದು ಅಂತ ನೀವು ಕೇಳೋದಾದರೆ ಈಗ ನಾನು ಹೇಳ್ಕೊಡ್ತೀನಿ ನೋಡಿ.
ಹಾಂ ಫ್ರೆಂಡ್ಸ್ ಫ್ರೆಂಡ್ಸ್ ನೀವು ಏನು ಮಾಡಬೇಕು ಅಂತಾರೆ ಅಂದರೆ ಮಂಗಳವಾರ ದಿನ ನೀವು ಬೆಳಿಗ್ಗೆನೇ ಎದ್ದು ನಿಮ್ಮ ದೈನಂದಿನ ಕೆಲಸಗಳನ್ನೆಲ್ಲ ಮುಗಿಸ್ಕೊಂಡು ನಂತರ ನೀವು ತಲೆಗೆ ಸ್ನಾನ ಮಾಡುವಂತಹ ನೀರಿಗೆ ಒಂದು ಸ್ವಲ್ಪ ಅರಿಶಿಣವನ್ನು ಸೇರಿಸಿ ನೀವು ತಲೆಗೆ ಸ್ನಾನ ಮಾಡ್ಕೋಬೇಕಾಗುತ್ತೆ. ಸ್ನಾನ ಮಾಡಿಕೊಂಡು ನಂತರ ನೀವು ದೇವ್ರ ಮನೆಗೆ ಬಂದು ನಿಮ್ಮ ದೇವ್ರ ಫೋಟೋನೆಲ್ಲ ಪ್ರತಿಯೊಂದು ಅಂದರೆ ದೇವ್ರ ಮನೆಯೆಲ್ಲ ಕ್ಲೀನ್ ಮಾಡಿಕೊಂಡು ನೀವು ನಂತರ ಲಕ್ಷ್ಮಿ ಮತ್ತು ನಾರಾಯಣನ ಫೋಟೋನ ಇಟ್ಟು ನೀವು ಅದಕ್ಕೆ ಅರಿಶಿನ, ಕುಂಕುಮ, ಗಂಧ ಎಲ್ಲವನ್ನು ಹಾಕಿ ನೀವು ಅಂದರೆ ಹೂವು ಎಲ್ಲವನ್ನು ಹಾಕಿ ನೀವು ಪೂಜೆ ಪುರಸ್ಕಾರ ಎಲ್ಲವನ್ನೂ ಮಾಡಬೇಕಾಗುತ್ತೆ. ಮಾಡಿಕೊಂಡು ನಂತರ ನೀವು ದೇವ್ರ ಮನೇಲಿ ಅಂದರೆ ಲಕ್ಷ್ಮಿ ಮತ್ತು ನಾರಾಯಣ ಫೋಟೋದ ಮುಂದೆಯೇ ನೀವು ಕುತ್ಕೋಬೇಕಾಗುತ್ತೆ. ಕುತ್ಕೊಂಡು ಅಕಸ್ಮಾತ್ ಲಕ್ಷ್ಮೀ ನಾರಾಯಣ ಫೋಟೋ ಇಲ್ಲ ಅಂತಂದ್ರೂ ಸಹ ನೀವು ಬೇಕಾದ್ರೆ ನೀವು ನಿಮ್ಮ ಮನೆ ದೇವರ ಫೋಟೋದ ಮುಂದೆಯೂ ಸಹ ನೀವು ಕುತ್ಕೋಬೋದು. ಕುತ್ಕೊಂಡು ನೀವು ಈ ಒಂದು ತಂತ್ರಸಾರನ ಮಾಡ್ಕೋಬೇಕಾಗುತ್ತೆ. ಅದು ಯಾವ ರೀತಿ ಮಾಡ್ಕೋಬೇಕಾಗುತ್ತೆ ಅಂತ ಹೇಳಿದ್ರೆ, ನಾನು ನೋಡಿ ನಾನು ನಿಮಗೆ ತೋರಿಸ್ತಾ ಇದ್ದೀನಿ ನೋಡಿ. ಈ ರೀತಿ ಇರುವಂತಹ ಒಂದು ಚೌಕಾಕಾರವಾಗಿರುವಂತಹ ಒಂದು ಬಿಳಿ ಬಣ್ಣದ ಬಟ್ಟೆನೇ ತೆಗೆದುಕೊಳ್ಬೇಕಾಗುತ್ತೆ ನೀವು. ನೋಡಿ, ಈ ರೀತಿ ಇರುವಂತಹ ಬಿಳಿ ಬಣ್ಣದ ಬಟ್ಟೆನೇ ನೀವು ತೆಗೆದುಕೊಳ್ಳಿ. ಅಂದರೆ ಬಟ್ ಅಂದರೆ ಈ ರೀತಿ ಇರುವಂಥ ಬಟ್ಟೆನ ನೀವು ತೆಗೆದುಕೊಳ್ಳಿ, ಚೌಕಾಕಾರವಾಗಿ ನೀವು ತೆಗೆದುಕೊಳ್ಳಿ. ಅಂದರೆ ಚೌಕಾಕಾರವಾಗಿ ನೀವು ಬಟ್ಟೆನ ಕಟ್ ಮಾಡ್ಕೋಬೋದು. ನೆಕ್ಸ್ಟು ಅಕಸ್ಮಾತ್ ಏನಾದ್ರು ನಿಮ್ಮ ಮನೇಲಿ ಏನಾದರೂ ಬಿಳಿ ಬಣ್ಣದ ಈ ಬಣ್ಣದ ಬಟ್ಟೆ ಇಲ್ಲ ಅಂತ ಹೇಳಿದ್ರೆ ನೀವು ಒಂದು ಹಳದಿ ಬಣ್ಣದ ಬಟ್ಟೆ ಬೇಕಾದ್ರೆ ತೆಗೆದುಕೊಳ್ಳಿ. ಆದರೆ ಮುಖ್ಯವಾಗಿ ಹೇಳ್ತೀನಿ, ಕೆಂಪು ಬಣ್ಣದ ಬಟ್ಟೆನ ದಯವಿಟ್ಟು ಯಾರು ಇದನ್ನ ತಗೊಳ್ ತೆಗೆದುಕೊಳ್ಳೋಕೆ ಹೋಗಬೇಡಿ. ಯಾಕೆ ಅಂತಂದರೆ ತುಂಬ ತುಂಬಾ ಅದು ಒಂದು ಕೆಟ್ಟ ಪರಿಣಾಮ ಬೀರುತ್ತೆ. ಹಾಗಾಗಿ ನೀವು ಬಿಳಿ ಬಣ್ಣದ್ದು ಇಲ್ಲ ಹಳದಿ ಬಣ್ಣದ ಒಂದು ನೋಡಿ ಈ ರೀತಿ ಇರುವಂತಹ ಒಂದು ಬಟ್ಟೆನ ತೆಗೆದುಕೊಳ್ಳಿ. ನೀವು ಹೊಸದೇ ತೆಗೆದುಕೊಳ್ಬೇಕು ಅಂತ ಏನಿಲ್ಲ, ನಿಮ್ಮ ಮನೇಲಿರುವಂತಹ ಯಾವುದಾದರೂ ಪರವಾಗಿಲ್ಲ, ಹಳದಿ ಇಲ್ಲ ಬಿಳಿ ಬಣ್ಣದ ಬಟ್ಟೆನ ತೆಗೆದುಕೊಂಡು ವಾಶ್ ಮಾಡಿ ನೀವು ಚೆನ್ನಾಗಿ ಒಣಗಿಸಿ ಇಟ್ಕೋಬೋದು. ನೋಡಿ, ಈ ರೀತಿ ತೆಗೆದುಕೊಂಡು ನೀವು ಈ ನಾಲ್ಕು ದಿಕ್ಕಿಗೆ ಅಂದರೆ ನೋಡಿ ಇಲ್ಲಿ ಒಂದು ಅಂದರೆ ಈ ತುದಿಗೆ ಅಂದರೆ ನೋಡಿ ಚೌಕಾಕಾರವಾಗಿ ಕಟ್ ಮಾಡಿದಂತಹ ಈ ಒಂದು ಬಿಳಿ ಬಣ್ಣದ ಬಟ್ಟೆಗೆ ನಾಲ್ಕು ಕಡೆಗೂ ಸಹ ನೀವು ನೋಡಿ ಇಲ್ಲಿ ಅಂದರೆ ನಾನು ತೋರಿಸ್ತೀನಿ ನೋಡಿ, ಈಗ ನಾನು ನಿಮ್ಗೆ ತೋರಿಸ್ತೀನಿ ನೋಡಿ. ಇಲ್ಲಿ ಹೀಗೆ ಕಟ್ ಮಾಡಿದ್ದೀವಲ್ವಾ, ಈ ರೀತಿ ಇದೆ. ಈ ಈ ರೀತಿ ಇರುವಂತಹ ಇಲ್ಲಿಗೆ ಇಲ್ಲಿಗೆ ಇಲ್ಲಿ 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 ಈ ನಾಲ್ಕು ಕಡೆ ತುದಿಗೂ ಸಹ ನೀವು ಅರಿಶಿನ ಕುಂಕುಮನ ನೀವು ನಾವು ಲಗ್ನ ಪತ್ರಿಕೆಗಳಿಗೆಲ್ಲ ಅರಿಶಿನ ಕುಂಕುಮ ಹಾಕ್ತೀವಿ ನೋಡಿ, ಆ ರೀತಿಯಲ್ಲಿ ನೀವು ನಾಲ್ಕು ಭಾಗಕ್ಕೂ ಸಹ ನೀವು ಅರಿಶಿನ ಕುಂಕುಮನ ನೀವು ಹಾಕಬೇಕಾಗುತ್ತೆ. ಹಾಕೊಂಡು ನೆಕ್ಸ್ಟ್ ನೀವೇನು ಮಾಡಬೇಕು ಅಂದರೆ, ಹಾಂ ಫ್ರೆಂಡ್ಸ್ ನೋಡಿದ್ರಲ್ವಾ, ಈ ರೀತಿ ನೀವು ಬಿಳಿ ಬಣ್ಣದ ಬಟ್ಟೆಗೆ ನೀವು ಅರಿಶಿನ ಕುಂಕುಮನ ಹಾಕೊಂಡು ನೀವು ನೆಕ್ಸ್ಟ್ ನೀವು ಇದಕ್ಕೆ ಏನು ಮಾಡಬೇಕು ಅಂದರೆ ಹನ್ನೊಂದು ಏಲಕ್ಕಿನ ತೆಗೆದುಕೊಳ್ಬೇಕಾಗುತ್ತೆ. ನೋಡಿ, ನಾನು ಇಲ್ಲಿ ತೆಗೆದುಕೊಂಡಿದ್ದೀನಿ ಹನ್ನೊಂದು ಏಲಕ್ಕಿನ, ನಾನು ನಿಮಗೆ ತೋರಿಸ್ತಾ ಇದ್ದೀನಿ ನೋಡಿ. ನೋಡಿ, ಇಲ್ಲಿ ನಾನು ಹನ್ನೊಂದು ಏಲಕ್ಕಿನ ತೆಗೆದುಕೊಂಡಿದ್ದೀನಿ. ಈ ಹನ್ನೊಂದು ಏಲಕ್ಕಿನ ನೀವು ಈ ಬಟ್ಟೆಯ ಮಧ್ಯಭಾಗಕ್ಕೆ ಹಾಕೋಬೇಕಾಗುತ್ತೆ. ನೋಡಿ, ಈ ರೀತಿ ಹಾಕ್ಕೊಂಡು ಈ ಏಲಕ್ಕಿಯನ್ನು ಏನಕ್ಕೆ ಅಂತಂದರೆ ಧನ ಆಕರ್ಷಣೆ ಮಾಡೋದಕ್ಕೆ ಮತ್ತು ಮಾತೆ ಮಹಾಲಕ್ಷ್ಮಿಗೆ ತುಂಬ ತುಂಬಾ ಪ್ರಿಯವಾದಂತಹ ಒಂದು ವಸ್ತು, ಸುವಾಸನೆ ಭರಿತವಾದಂತಹ ವಸ್ತು. ಹಾಗಾಗಿ ನಾವಿಲ್ಲಿ ಏಲಕ್ಕಿನ ಹಾಕ ಹಾಕೋಬೇಕಾಗುತ್ತೆ. ನೆಕ್ಸ್ಟ್ ನಾವಿಲ್ಲಿಗೆ ಹನ್ನೊಂದು ರೂಪಾಯಿನ ಒಂದು ರೂಪಾಯಿ ಕಾಯಿನ್ಗಳನ್ನೇ ಸಹ ಹಾಕೋಬೇಕಾಗುತ್ತೆ. ನೀವು ಎರಡು ರೂಪಾಯಿ ಕಾಯಿನು, ಮೂರು ರೂಪಾಯಿ, ಎರಡು ರೂಪಾಯಿ ಕಾಯಿನು ಇಲ್ಲ ಐದು ರೂಪಾಯಿ ಕಾಯಿನು ಆ ಥರ ಎಲ್ಲ ತಗೊಳಕ್ಕೆ ಹೋಗಬೇಡಿ. ನೀವು ಒಂದೊಂದು ರೂಪಾಯಿ ಕಾಯಿನ ಒಂದು ನೋಡಿ ತೋರಿಸ್ತಾ ಇದ್ದೀನಲ್ವ, ಈ ಒಂದೊಂದು ರೂಪಾಯಿ ಕಾಯಿನ ನೀವು ಹನ್ನೊಂದು ಕಾಯಿನ ನೀವು ತೆಗೆದುಕೊಳ್ಬೇಕಾಗುತ್ತೆ. ಅದನ್ನು ಸಹ ಇದಕ್ಕೆ ಹಾಕೊಳ್ಳಿ. ಈ ಹನ್ನೊಂದು ರೂಪಾಯಿ ಕಾಯಿನು ಏನಕ್ಕೆ ಹಾಕೋತಾ ಇದ್ದೀವಿ ಅಂತಂದರೆ ನಮ್ಮಲ್ಲಿರುವಂತಹ ಹಣದ ಸಮಸ್ಯೆ ಮತ್ತು ಸಾಲದ ಹೊರೆ ಅದಷ್ಟು ಬೇಗ ನಮ್ಮ ಸಾಲ ಬೇಗ ತೀರೋಗಲಿ ಅನ್ನೋದಕ್ಕೋಸ್ಕರ ಲಕ್ಷ್ಮೀ ಮಾತೆಗೆ ಕೈ ಮುಕ್ಕೊಂಡು ನೀವು ಹನ್ನೊಂದು ಕಾಯಿನ್ಸ್ಗಳನ್ನ ನೀವು ಈ ಒಂದು ಬಟ್ಟೆಗೆ ಹಾಕೋಬೇಕಾಗುತ್ತೆ. ನೆಕ್ಸ್ಟ್ ನಾನು ಇಲ್ಲಿ ನಿಮಗೆ ನೋಡಿ ಉಪ್ಪನ್ನ ತೋರಿಸ್ತಾ ಇದ್ದಿ, ಅಂದರೆ ನೋಡಿ ತೋ ಉಪ್ಪನ್ನ ತೋರಿಸ್ತಾ ಇದ್ದೀನಿ, ಅಂದರೆ ಕಲ್ಲುಪ್ಪನ್ನ ತೋರಿಸ್ತಾ ಇದ್ದೀನಿ ಅಲ್ವಾ, ಹರಳುಪ್ಪು ಹರಳುಪ್ಪನ್ನ ತೋರಿಸ್ತಾ ಇದ್ದೀನಿ. ಇದನ್ನು ನೀವು ಸ್ವಲ್ಪ ನಿಮ್ಮ ಕೈಲಿ ಸ್ವಲ್ಪ ಎಷ್ಟು ಬರುತ್ತೆ ನೋಡಿ, ಹೀಗೆ ತೊಗೊಂಡ್ರೆ ನಿಮ್ಮ ಕೈಲಿ ಎಷ್ಟು ಬರುತ್ತೆ, ಬೇಕಾದ್ರೆ ನೀವು ಒಂದು ಸ್ಪೂನಷ್ಟು ತೊಗೋಬೋದು. ನೋಡಿ ನಾನು ಇಲ್ಲಿ ಇಷ್ಟು ತೊಗೋತಾ ಇದ್ದೀನಿ. ಇದನ್ನು ಸಹ ನೀವು ಇದಕ್ಕೆ ಈ ರೀತಿಯಲ್ಲೇ ಆ್ಯಡ್ ಮಾಡಬೇಕಾಗುತ್ತೆ. ಈ ಉಪ್ಪನ್ನ ನಾವು ಏನಕ್ಕೆ ಹಾಕ್ತಾ ಇದ್ದೀವಿ ಅಂತಂದರೆ ನಮ್ಮ ಮನೆಯಲ್ಲಿರುವಂತಹ ನಕಾರಾತ್ಮಕ ಶಕ್ತಿನ ಹೋಗಲಾಡಿಸಿ ಧನ ಆಕರ್ಷಣೆ ಶಕ್ತಿ ನಮ್ಮ ಮನೆಗೆ ಬರೋಕ್ಕೆ ಮತ್ತು ಧನ ಆಕರ್ಷಣೆ ಮಾಡ್ಕೊಳ್ಳೋಕ್ಕೆ ಮತ್ತು ಮಾತೆ ಮಹಾಲಕ್ಷ್ಮಿಗೆ ತುಂಬ ತುಂಬಾ ಪ್ರಿಯವಾದಂತಹ ಒಂದು ವಸ್ತು ಇದು ಕಲ್ಲುಪ್ಪು ಅಂತ ನಾವು ಹೇಳ್ಬೋದು. ನೋಡಿ ನೆಕ್ಸ್ಟ್ ಇದಕ್ಕೆ ನೀವು ಸ್ವಲ್ಪ ಅರಿಶಿನ ಮತ್ತು ಕುಂಕುಮನ ನೀವು ಸೇರಿಸ್ಕೊಡಿ. ಈ ರೀತಿ ಸೇರಿಸ್ಕೊಂಡು ನೀವು ಹಾಂ ಫ್ರೆಂಡ್ಸ್ ನೋಡಿ ಬಿಳಿ ಬಣ್ಣದ ಬಟ್ಟೆಗೆ ಆ ರೀತಿಯೆಲ್ಲ ಎಲ್ಲ ಒಂದು ವಸ್ತುಗಳನ್ನು ನೀವು ಸೇರಿಸಿ ನಂತರ ನೋಡಿ ನಾನು ನಿಮಗೆ ತೋರಿಸ್ತಾ ಇದ್ದೀನಿ. ಈ ರೀತಿ ಒಂದು ಗಂಟನ್ನು ನೀವು ಕಟ್ಕೋಬೇಕಾಗುತ್ತೆ. ಈ ರೀತಿ ಒಂದು ಗಂಟನ್ನು ನೀವು ದೇವ್ರ ಮನೇಲೇ ನೀವು ಕಟ್ಕೋಬೇಕಾಗುತ್ತೆ. ಕಟ್ಕೊಳ್ಳುವಾಗ ಕಟ್ಕೊಂಡು ಸಾರಿ ಕಟ್ಕೊಂಡು ನೀವು ಲಕ್ಷ್ಮೀ ಮಾತೆಯ ಪಾದದ ಹತ್ರ ಈ ಗಂಟನ್ನು ನೀವು ಈ ರೀತಿ ಇಡಬೇಕಾಗುತ್ತೆ. ಈ ರೀತಿ ಇಟ್ಟು ಇದ್ರ ಮೇಲೆ ನೀವು ಈ ರೀತಿ ಕೈನ ಇಟ್ಕೊಂಡು ನೀವು ಸಂಕಲ್ಪ ಮಾಡ್ಕೋಬೇಕಾಗುತ್ತೆ. ಅಂದರೆ ನಮಗೆ ಇರುವಂತಹ ನನಗೆ ಈ ರೀತಿ ಇರುವಂತಹ ಸಾಲದ ಸಮಸ್ಯೆಯನ್ನು ಬೇಗ ನಮಗೆ ತೀರಿಸ್ಕೊಡಿ, ಮತ್ತು ನಮ್ಮಲ್ಲಿರುವಂತಹ ಸಾಲದ ಹೊರೆಯನ್ನು ಆದಷ್ಟು ಬೇಗ ಕಡಿಮೆ ಮಾಡಿಕೊಡಿ, ಸಾಲದ ಒಂದು ಮುಕ್ತಿಯಿಂದ ನಮ್ಮನ್ನು ಪಾರು ಮಾಡಿ, ಸಾಲದ ಸಮಸ್ಯೆಯಿಂದ ಋಣಮುಕ್ತರನ್ನಾಗಿ ಮಾಡಿ, ಆದಷ್ಟು ಬೇಗ ನಮ್ಮ ಸಾಲಗಳೆಲ್ಲ ತೀರೋಗಲಿ ಅಂತ ಕೇಳಿ ನೀವು ಈ ರೀತಿ ಕೈ ಇಟ್ಕೊಂಡು ನೀವು ಸಂಕಲ್ಪ ಮಾಡ್ಕೋಬೇಕಾಗುತ್ತೆ. ಸಂಕಲ್ಪ ಮಾಡಿಕೊಂಡು ನೀವು ನಂತರ ನೀವು ಇದಕ್ಕೆ ಧೂಪ ದೀಪ ಅಂದರೆ ಇದಕ್ಕೆ ಧೂಪ ಗಂಧಕಡಿ ಎಲ್ಲ ಪ್ರತಿಯೊಂದನ್ನು ಸಹ ನೀವು ಎಲ್ಲವನ್ನು ಸೇರಿಸಿ ನೀವು ಸ್ವಲ್ಪ ಅರಿಶಿನ ಕುಂಕುಮ ಎಲ್ಲವನ್ನು ಹಾಕಿ ನೀವು ಪೂಜೆ ಮಾಡ್ಕೊ ಬರಬೇಕಾಗುತ್ತೆ. ಪೂಜೆ ಮಾಡಿ ನಂತರ ನೀವು ಹೊರಗಡೆ ಬಂದು ನೀವು ಆ ದಿನ ಅಂದರೆ ಮಂಗಳವಾರದ ದಿನ ನೈಟ್ ಫುಲ್ಲು ಅದು ಲಕ್ಷ್ಮೀ ಮಾತೆಯ ಫೋಟೋದ ಅಂದರೆ ಕಾ ಪಾದದ ಹತ್ರನೇ ಈ ಒಂದು ಗಂಟು ಇರಬೇಕಾಗುತ್ತೆ. ಇಟ್ಟು ನಂತರ ಅಂದರೆ ಅದರ ಮಾರನೇ ದಿನ ನೀವು ಏನು ಮಾಡಬೇಕಂದ್ರೆ ಬೆಳಿಗ್ಗೆನೇ ಎದ್ದು ಸ್ನಾನ ಪೂಜೆ ಎಲ್ಲನೂ ಮುಗಿಸ್ಕೊಂಡು ನೀವು ಮತ್ತೆ ಈ ಗಂಟನ್ನು ಎತ್ಕೊಂಡು ನೀವು ಏನು ಮಾಡಬೇಕು ಗೊತ್ತಾ, ನಿಮ್ಮ ಮನೆ ಹತ್ರ ಇರುವಂತಹ ಯಾವುದೇ ಒಂದು ದೇವಸ್ಥಾನ ಆದರೂ ಪರವಾಗಿಲ್ಲ, ಆ ದೇವಸ್ಥಾನ ಹತ್ರ ಹೋಗಿ ನೀವು ಆ ದೇವಸ್ಥಾನದಲ್ಲಿ ಇರುವಂತಹ ಅರಳಿ ಮರ ಆಗಿರ್ಬೋದು, ಆಲದ ಮರ ಆಗಿರ್ಬೋದು, ಇಲ್ಲ ಒಂದು ಬೇವಿನ ಮರನಾದರೂ ಆಗಿರ್ಬೋದು, ಇಲ್ಲ ಅದೂ ಇಲ್ಲ ಅಂತ ಏನಾರ ಅಂದರೆ ನೀವು ಚಿಕ್ಕ ದೇವಸ್ಥಾನ ಆದ್ರೂ ಪರವಾಗಿಲ್ಲ, ಯಾವುದಾದ್ರು ಒಂದು ಮರ ಇದ್ರೂ ಪರವಾಗಿಲ್ಲ, ಇಲ್ಲ ಎಕ್ಕದ ಗಿಡನಾದರೂ ಇರುತ್ತಲ್ವ, ಬಿಳಿ ಹೆಕ್ಕದ ಗಿಡ, ಅದಕ್ಕೆ ಅದ್ರ ಹತ್ರನಾದ್ರೂ ಪರವಾಗಿಲ್ಲ, ಅದರ ಹತ್ರ ಹೋಗಿ ನೀವು ಅದರ ಕಾಂಡದ ಹತ್ರ ಈ ಒಂದು ಗಂಟನ್ನ ಇಟ್ಬಿಟ್ಟು ನೀವು ನಮಸ್ಕಾರ ಮಾಡಿಕೊಂಡು ನಿಮ್ಮ ಮನೆಗೆ ಬರಬೇಕಾಗುತ್ತೆ. ಈ ರೀತಿ ನೀವು ವಾರಕ್ಕೆ ಒಂದು ಸಲ ಅಂದರೆ ಮಂಗಳವಾರ ದಿನ ನೀವು ಮಾಡ್ಕೊಂಡು ಬನ್ನಿ ಫ್ರೆಂಡ್ಸ್. ಯಾಕೆ ನಿಮ್ಮ ಸಾಲದ ಒಂದು ಹೊರೆ ತುಂಬ ಸರಳವಾಗಿ ತುಂಬ ಶೀಘ್ರವಾಗಿ ಬಗೆಹರಿಯಲ್ಲ ಅನ್ನೋದನ್ನ ನನಗೆ ಕಮೆಂಟ್ ಮೂಲಕ ತಿಳಿಸಿ.
ಯಾಕೆಂದರೆ ಇದು ನಮ್ಮ ಸಿದ್ಧಿ ಸಿದ್ಧಿ ಶಾಸ್ತ್ರದಲ್ಲಿ ಹೇಳ್ಕೊಟ್ಟಿರುವಂತಹ ಒಂದು ಪರಿಹಾರ ಶಾಸ್ತ್ರ ಅಂತಲೇ ಹೇಳ್ಬೋದು. ಇಂತಹ ಒಂದು ಪರಿಹಾರ ಶಾಸ್ತ್ರನ ನಮ್ಮ ಪೂರ್ವಿಕರು ಮಾಡ್ಕೊಂಡು ಬಂತ ಬರ್ತಾ ಇದ್ದಿದ್ದಕ್ಕೇ ಅಂತೆ ಅವ್ರಿಗೆ ಯಾವ ಒಂದು ಸಮಸ್ಯೆಗಳು ಸಹ ಇಲ್ಲದೇ ಅವರು ಒಂದು ನೆಮ್ಮದಿಯಾದಂತಹ ಸುಖಕರವಾದಂತಹ ಜೀವನನೇ ಅವ್ರು ಮಾಡ್ತಾ ಇದ್ದಿದ್ದು. ಹಾಗಾಗಿ ಇದು ಸಿದ್ಧಿಶಾಸ್ತ್ರದಲ್ಲಿ ತಿಳಿಸಿಕೊಟ್ಟಿರುವಂತಹ ಒಂದು ಪರಿಹಾರ. ಹಾಗಾಗಿ ನೀವು ಈ ರೀತಿ ನೀವು ಮಾಡ್ಕೊಂಡು ಬರೋದ್ರಿಂದ ನಿಮ್ಮಲ್ಲಿರುವಂತಹ ಹಣದ ಅಂದರೆ ಸಾಲದ ಹೊರೆ ತುಂಬ ಸುಲಭವಾಗಿ ಅತಿ ಶೀಘ್ರದಲ್ಲೇ ನಿಮಗೆ ಬಗೆಹರಿಯುತ್ತೆ. ಅಂದರೆ ತಕ್ಷಣಕ್ಕೆ ನಿಮಗೆ ಬಗೆಹರಿದೇ ಹೋದ್ರೂ ಸಹ ಈಗ ನೀವು ಈ ವಾರ ಮಂಗಳವಾರ ಮಾಡಿರ್ತೀರ, ನೀವು ಮಾಡಿ ಒಂದು ವಾರ ಆಗಿರ್ಬೋದು, ಒಂದು ವಾರದಲ್ಲೇ ಕೆಲವರಿಗೆ ರಿಸಲ್ಟ್ ಸಿಗುತ್ತೆ. ಅಕಸ್ಮಾತ್ ಸಿಗಲ್ಲ ಅಂತ ಅಂದರೆ ನೆಕ್ಸ್ಟ್ ಹದಿನೈದು ದಿನಕ್ಕೆ ನೀವು ಮಾ ಅಂದರೆ ಒಂದು ಒಂದು ವಾರ ನೀವು ಬಿಡದೇ ನೀವು ಅದೇ ರೀತಿ ರಿಪೀಟ್ ಮಾಡ್ತಾ ಇರಬೇಕು. ಅಂದರೆ ಈ ಮಂಗಳವಾರ ಮಾಡಿದ್ದೀರಾ, ನೆಕ್ಸ್ಟ್ ಮಾ ನೆಕ್ಸ್ಟ್ ಮಂಗಳವಾರ ಮಾಡ್ತೀರಾ, ನೆಕ್ಸ್ಟ್ ಮಂಗಳವಾರ ಮಾಡ್ತೀರಾ, ಮೂರನೇ ಮಂಗಳವಾರ ಮಾಡ್ತೀರಾ, ಈ ರೀತಿ ನೀವು ಮಾಡ್ಕೊಂಡು ಹೋಗ್ತಾನೆ ಇರಿ. ಅಂದರೆ ಆದಷ್ಟು ಬೇಗ ನಿಮಗೆ ನೀವು ಒಂದು ವಾರ ಮಾಡಿ ಸಾಕು, ನಿಮಗೆ ತಕ್ಷಣಕ್ಕೆ ನಿಮಗೆ ರಿಸಲ್ಟ್ ಸಿಗುತ್ತೆ ಅಂತಲೇ ನಾವು ಹೇಳ್ಬೋದು. ಯಾಕೆ ಅಂತಂದರೆ ಇದು ಸಿದ್ಧಿಶಾಸ್ತ್ರದಲ್ಲಿ ತಿಳಿಸ್ಕೊಟ್ಟಿರುವಂತಹ ಒಂದು ತಂತ್ರದ ಸಾರ ಅಂತಲೂ ನಾವು ಹೇಳ್ಬೋದು ಫ್ರೆಂಡ್ಸ್. ಈ ರೀತಿ ನಾವು ಮಾಡ್ಕೊಂಡು ಬರೋದ್ರಿಂದ ಖಂಡಿತ ಹೇಳ್ತೀನಿ, ನಮ್ಮಲ್ಲಿರುವಂತಹ ಸಾಲದ ಹೊರೆನ ತುಂಬ ಸುಲಭವಾಗಿ ಬಗೆಹರಿಸ್ಕೋಬೋದು. ಸಾಲದಿಂದ ನಾವು ಮುಕ್ತಿ ಸಿಗುತ್ತೆ ನಮಗೆ, ಸಾಲದ ಒಂದು ಋಣ ಬಾಧೆಯಿಂದ ನಾವು ಪಾರಾಗ್ಬೋದು, ಈ ಸಾಲದ ಒಂದು ತೊಂದರೆಯಿಂದ ನಾವು ತಪ್ಪಿಸ್ಕೋಬೋದು ಅಂತಲೂ ಸಹ ಹೇಳ್ಬೋದು. ಹಾಂ ಫ್ರೆಂಡ್ಸ್, ಈ ರೀತಿ ನೀವು ಒಂದನ್ನು ಗಂಟನ್ನು ಕಟ್ಟಿ ನೀವು ಅಂದರೆ ಲಕ್ಷ್ಮೀ ಮತ್ತು ನಾರಾಯಣ ಫೋಟೋದ ಮುಂದೆ ಇಟ್ಟು ನೀವು ಪೂಜೆ ಪುರಸ್ಕಾರ ಮಾಡಿಕೊಂಡು ಸಂಕಲ್ಪ ಮಾಡ್ಕೊಳ್ಳೋದ್ರಿಂದ ಆ ಒಂದು ಗಂಟಿಗೆ ದೈವಶಕ್ತಿ ಹೆಚ್ಚಾಗುತ್ತೆ. ಆ ಒಂದು ಗಂಟಿಗೆ ದೈವಶಕ್ತಿ ಹೆಚ್ಚಾಗೋದ್ರಿಂದನೇ ನಿಮಗೆ ಸಾಲ ಇರುವಂಥದ್ದು ತುಂಬ ಸುರ ಸರಳವಾಗಿ ತುಂಬ ಶೀಘ್ರವಾಗಿ ನೀವು ಈ ಮಂಗಳವಾರ ಮಾಡಿರ್ತೀರ, ಈ ಮಂಗಳವಾರ ಕಳೆದು ನೀವು ನೆಕ್ಸ್ಟ್ ಮಂಗಳವಾರ ಮಾಡೋದ್ರ ಒಳಗಡೆ ನಿಮಗೆ ಒಂದು ಒಳ್ಳೆಯ ರಿಸಲ್ಟೇ ಸಿಗುತ್ತೆ ಅಂತಲೇ ಹೇಳ್ಬೋದು. ಹಂಡ್ರೆಡ್ಗೆ ಹಂಡ್ರೆಡ್ ಫೈ ಫೈವ್ ಪರ್ಸೆಂಟ್ ರಿಸಲ್ಟೇ ನಿಮಗೆ ಸಿಗುತ್ತೆ ಅಂತಲೂ ಸಹ ಹೇಳ್ಬೋದು. ಇದು ಏಕೆಂದರೆ ಇದು ತುಂಬ ತುಂಬಾ ಪವರ್ಫುಲ್ ಆಗಿರುವಂತಹ ಒಂದು ತಂತ್ರಸಾರ. ಹಾಗಾಗಿ ನಿಮ್ಮೆಲ್ಲರಿಗೂ ಯೂಸ್ ಆಗುತ್ತೆ. ಅಂದರೆ ಯಾರ್ಯಾರಿಗೆ ಸಾಲದಿಂದ ಬಳಲ್ತಾ ಇರ್ತಾರೋ, ಯಾರ್ಯಾರು ಸಾಲದಿಂದ ನರಳ್ತಾ ಇರ್ತಾರೋ ಅವರೆಲ್ಲರಿಗೂ ಇದು ಒಂದು ಯೂಸ್ಫುಲ್ ಆದಂತಹ ಟಿಪ್ಸ್ ಅಂತಲೇ ಹೇಳ್ಬೋದು. ನೋಡಿದ್ರಲ್ವಾ, ಇನ್ ಇಂಥ ಒಂದು ಒಳ್ಳೆಯ ಒಂದು ನೋಡಿದ್ರಲ್ಲ ಫ್ರೆಂಡ್ಸ್, ಈ ರೀತಿ ಒಂದು ತಂತ್ರಸಾರನ ನಾವು ಮಂಗಳವಾರ ದಿನ ಮಾಡ್ಕೊಂಡು ಬರೋದ್ರಿಂದ ಖಂಡಿತ ಹೇಳ್ತೀನಿ, ನಮ್ಮಲ್ಲಿರುವಂತಹ ಸಾಲದ ಸಮಸ್ಯೆಯಿಂದ ನಾವು ತುಂಬ ಸುಲಭವಾಗಿ ಮುಕ್ತರಾಗ್ಬೋದು. ಸಾಲದ ಹೊರೆಯಿಂದ ನಾವು ಬೇಗ ಆದಷ್ಟು ಸಾಲದ ಒಂದು ಇದರಿಂದ ನಾವು ತುಂಬ ಅಂದರೆ ಸಾಲದ ಹೊರೆಯಿಂದ ನಾವು ತುಂಬ ಮುಕ್ತರಾಗ್ಬೋದು, ಸಾಲದ ಹೊರೆಯಿಂದ ನಾವು ಬಚಾವಾಗ್ಬೋದು ಅಂತಲೂ ನಾವು ಹೇಳ್ಬೋದು. ಹೌದು, ಈಗ ಸಾಲ ಮಾಡಿಕೊಂಡು ಪ್ರತಿದಿನ ಬೆಳಿಗ್ಗೆ ಸಾಯಂಕಾಲ ಆಯಿತು ಅಂತಂದರೆ ಕೆಲವ್ರ ಮನೇಲಿ ನರಳ್ತಾನೆ ಇರ್ತಾರೆ, ಅಪ್ಪ ನಮ್ಗೆ ಅಷ್ಟು ಸಾಲ ಇದೆ, ಇಷ್ಟು ಸಾಲ ಇದ್ದರೆ ಎಷ್ಟು ಸಾಲ ಇದೆ, ಇಷ್ಟು ಸಾಲ ಇದೆ, ಏನು ಮಾಡಿದ್ರು ಈ ಸಾಲನ ತೀರ್ಸೋಕ್ಕೆ ಆಗ್ತಾಯಿಲ್ಲ, ಬರೀ ಬಡ್ಡಿ ಕಟ್ಟೋದೇ ಆಗ್ತಾಯಿದೆ, ನಮಗೆ ಸಾಲ ಅಂದರೆ ಅಸಲು ತೀರ್ತಾ ಇಲ್ಲ ಅಂತ ಎಲ್ಲ ಹೇಳಿ ನೀವು ತುಂಬ ತಲೆ ಕೆಡಿಸ್ಕೊಂಡಿರ್ತೀರಲ್ವ, ಅಂಥವ್ರಿಗೆ ಇದು ತುಂಬ ತುಂಬಾ ಪವರ್ಫುಲ್ಲಾಗಿ ವರ್ಕ್ ಮಾಡುವಂತಹ ಒಂದು ಟಿಪ್ಸ್ ಅಂತಲೇ ನಾವು ಹೇಳ್ಬೋದು. ಹಾಗಾಗಿ ನೋಡಿದ್ರಲ್ವ, ಈ ರೀತಿ ನಾವು ಮಾಡ್ಕೊಂಡು ಬರೋದ್ರಿಂದ ನಮ್ಮಲ್ಲಿರುವಂತಹ ಇಂತಹ ಆರ್ಥಿಕ ಸಮಸ್ಯೆನ, ಆರ್ಥಿಕ ಒಂದು ಸಾಲದ ಸಮಸ್ಯೆನ ಸಂಪೂರ್ಣವಾಗಿ ಬಗೆಹರಿಸ್ಕೋಬೋದು ಅಂತಲೇ ನಾವು ಹೇಳ್ಬೋದು. ನೋಡೋದಲ್ಲ ಫ್ರೆಂಡ್ಸ್, ಈ ವಿಡಿಯೋ ನಿಮ್ಮೆಲ್ಲರಿಗೂ ಇಷ್ಟ ಆಗಿರುತ್ತೆ ಅಂತ ಅನ್ಕೋತೀನಿ. ಈ ವಿಡಿಯೋ ಇಷ್ಟ ಆಗಿದ್ರೆ ಪ್ಲೀಸ್ ಒಂದು ಲೈಕ್ ಕೊಟ್ಟು ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ ಎಲ್ಲರಿಗೂ ಸಹ ಇದನ್ನ ಶೇರ್ ಮಾಡಿ. ಓಕೆ ಫ್ರೆಂಡ್ಸ್, ಮತ್ತೊಂದು ಯೂಸ್ಫುಲ್ ಆಗುವಂತಹ ನಿಮ್ಮೆಲ್ಲರಿಗೂ ಇಷ್ಟ ಆಗುವಂಥ ಟಿಪ್ಸ್ನೊಂದಿಗೆ ನಾನು ಮತ್ತೆ ಬರ್ತೀನಿ. ಇನ್ನೂ ಯಾರು ಹೊಸಬ್ರು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ತೇನೆ ಹಾಗೆ ನೋಡ್ತಾ ಇದ್ದೀವಿ ಅಂತ ಹೇಳೋದಾದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ವೀಡಿಯೋನ ಎಲ್ಲೂ ಸ್ಕಿಪ್ ಮಾಡದೆ ಎಂಡ್ ತನಕ ನೋಡಿ ಫ್ರೆಂಡ್ಸ್. ಓಕೆ ಫ್ರೆಂಡ್ಸ್, ಮತ್ತೊಂದು ಯೂಸ್ಫುಲ್ ಆದಂತಹ ಟಿಪ್ಸ್ನೊಂದಿಗೆ ನಾನು ಮತ್ತೆ ಬರ್ತೀನಿ. ಅಲ್ಲಿ ತನಕ ಬಾಯ್, ಟೇಕ್ ಕೇರ್ ಫ್ರೆಂಡ್ಸ್.